ಮರ್ಯಾದಾ ಹತ್ಯೆ.
ಮರ್ಯಾದ ಹತ್ಯೆ ಅನ್ನುವಂಥದ್ದು. ಸೊ ಆ ಭಾಗದಲ್ಲಿ ಮರ್ಯಾದಾ ಹತ್ಯೆ ಅನ್ನುವಂಥದ್ದು ಆ ತಂದೆ ಮಾಡಿದಂಥ ಒಂದು ಕೆಲಸ. ಸೊ ನಿಜವಾಗ್ಲೂ ಕೂಡ ಈ ಪ್ರೀತಿಗೆ ಕಣ್ಣಿದೆಯೋ ಇಲ್ಲೋ ಗೊತ್ತಿಲ್ಲ. ಅದು ಒಂದು ಸಾಂಗ್ ಇದೆ ಅಲ್ಲ, ಪ್ರೀತಿಗೆ ಹೊತ್ತು ಗೊತ್ತಿಲ್ಲ, ಪ್ರೀತಿಗೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕಾರಣ ಬೇಕಾಗಿಲ್ಲ.
ಕಾರಣ ಬೇಕಿಲ್ಲ. ಹೌದು
ಸೊ ಯಾರ ಮೇಲೆ ಆದರೂ ಯಾವಾಗ ಬೇಕಾದರೂ ಕೂಡ ಪ್ರೀತಿ ಆಗುತ್ತೀರಿ, ಆದರೆ ಅದು ಕುಟುಂಬಕ್ಕೆ ತೊಂದರೆ ಆಗಬಾರ್ದು, ತಂದೆಗೆ ತೊಂದರೆ ಆಗಬಾರ್ದು.
ಹೌದು, ತಂದೆ ಮರ್ಯಾದೆಗೆ ತೊಂದರೆ ಆಗ.
ಇಡೀ ಅಂದರೆ ಮರ್ಯಾದೆ ಕುಟುಂಬ ಅಂದರೆ ಆ ಭಾಗದಲ್ಲಿ, ಕೇವಲ ಆ ಭಾಗ ಅಂತಲ್ಲ, ಎಲ್ಲ ಭಾಗದಲ್ಲೂ ಕೂಡ ಮಕ್ಕಳಿರ್ತಾರೆ. ಆ ಮಕ್ಕಳಿಗೆ ಸರಿಯಾದಂಥ ತಂದೆ ತಾಯಿ ಪಾಠ ಯಾವ ರೀತಿಯಾಗಿ ಮಾಡಿರ್ತಾರೆ, ಏನು ಕತೆ ಅನ್ನೋದ್ರ ಕೂಡ ಗಮನಿಸಬೇಕು ನಾವು.
ನೋಡಿ, ಮರ್ಯಾದಾ ಹತ್ಯೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯವೇ ಇವತ್ತೊಂಥರ ಕಳವಳಕ್ಕೆ ಒಳಗಾಗಿತ್ತು. ಯಾಕಂತಂದ್ರೆ ಹೆತ್ತ ತಂದೆಯಿಂದಲೇ ಮಗಳ ಹತ್ಯೆ ಆಗಿದೆ. ಅನ್ಯ ಜಾತಿ ಯುವಕನನ್ನ ಪ್ರೀತಿಸಿದ್ದಕ್ಕೆ ಕ್ರೌರ್ಯವನ್ನ ಮೆರೆದಿದ್ದಾನೆ ತಂದೆ.
ಹ್ಮ್ ಹ್ಮ್ ಹ್ಮ್
ಮಗಳನ್ನೇ ಕೊಂದು ಸುಟ್ಟು ಹಾಕಿದ್ದಾರೆ ಈ ತಂದೆ, ಪಾಪಿ ತಂದೆ.
ಹ್ಮ್ ಹ್ಮ್
ಕಲಬುರಗಿಯಲ್ಲಿ ಬೆಚ್ಚಿ ಬೀಳಿಸಿದ ಮರ್ಯಾದಾ ಹತ್ಯೆ.
ಹ್ಮ್
ಮಾತು ಕೇಳದ ಮಗಳು, ಮಗಳ ಕತೆ ಮುಗಿಸಿದ ಅಪ್ಪ. ಆಟೋ ಡ್ರೈವರ್ನೇ ಬೇಕು ಅಂತ ಇದ್ದಂತಹ ಮಗಳನ್ನ ಶಿವನ ಪಾದಕ್ಕೆ ಸೇರಿಸ್ಬಿಟ್ಟಿದ್ದಾರೆ ಇವತ್ತು ತಂದೆ.
ಎಸ್,
ಸೊ
ನೋಡಿ, ತಂದೆ ಹಠ
ಹೃದಯ ವಿದ್ರಾವಕ ಘಟನೆ ಇದು.
ಅಂದ್ರೆ ಮಕ್ಕಳು ಕೇಳಬೇಕು. ತಂದೆ ಅಂತಂದಾಗ ಏನು, ತಂದೆ ಯಾಕೆ ಹೇಳ್ತಾ ಇದ್ದಾನೆ, ತಂದೆ ಏನು ಮಾಡ್ತಾ ಇದ್ದಾನೆ, ತಂದೆ ಒಂದು ಭವಿಷ್ಯವನ್ನು ರೂಪಿಸ್ತಾನೆ ಮಕ್ಕಳದು.
ಹೌದು, ನಿಜ.
ಚಂದ್ರಕಲಾ, ಯಾವುದೇ ಆದರೂ ಕೂಡ ತಂದೆ ಎಂಥ ಕಟುಕನಾದರೂ ಕೂಡ ಭವಿಷ್ಯವನ್ನು ರೂಪಿಸುವಂಥ ತಂದೆಗಳಿರ್ತಾರೆ. ತಾಯಿಗಳು, ಆ ಕುಟುಂಬ, ಆ ಕುಟುಂಬದಲ್ಲಿ ಬೆಳಕೊಂಡ್ ಬಂದಿರುವಂಥ ವಾತಾವರಣ, ಅದನ್ನು ಗಮನಿಸಿಕೊಂಡು ಪ್ರೀತಿ ಮಾಡಬೇಕು. ಪ್ರೀತಿ ಮಾಡೋದು ತಪ್ಪಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಪ್ರೀತಿ ಮಾಡಿ, ಆದರೆ ಮನೆಯವ್ರನ್ನ ಒಪ್ಪಿಸಿ.
ಹೌದು
ಯಾಕಂದರೆ ಆ ಭಾಗದಲ್ಲಿ ಹೆಂಗಿದೆ ಅಂತಂದರೆ ಜಾತಿ ಅನ್ನುವಂಥದ್ದು ಬಹಳ ಇದೆ. ನೀನು ಮೇಲ್ಜಾತಿಯನ್ನು ಲವ್ ಮಾಡಿದೆ, ಕೀಳು ಜಾತಿಯನ್ನು ಲವ್ ಮಾಡಿದೆ, ಕೆಳ ಜಾತಿಯನ್ನು ಲವ್ ಮಾಡಿದೆ ಅನ್ನುವಂಥ ಒಂದು ಪ್ರಶ್ನೆಗಳು ಹುಟ್ಟುತ್ತಲ್ಲ.
ಹೌದು,
ಸೊ ನಿಜವಾಗ್ಲೂ ಕೂಡ ಎಷ್ಟರ ಮಟ್ಟಿಗೆ ಎಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತಂದರೆ, ನಿಜವಾಗ್ಲೂ ಕೂಡ ಈಗಲೂ ಜಾತಿ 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 ಅಂತ ಹೊಡೆದಾಡ್ಕೊಳ್ಳುವಂಥ ಜನ ಇದ್ದಾರೆ.
ನಿಜ.
ಸೊ ಅಂಥದ್ರಲ್ಲಿ ಈ ಮುಗ್ಧ ಬಾಲಕಿ, ಮುಗ್ಧೆ, ಅವಳಿಗೆ ಗೊತ್ತೇ ಇಲ್ಲ ಪ್ರೀತಿ ಪ್ರೇಮ ಒಂದು ಅಂತಂದ್ರೆ ಈ ವಯಸ್ಸಲ್ಲಿ ಅದು ಇಷ್ಟು ಕಾಮನು, ಅದು ಏನು ಪ್ರೀತಿ ಆಗೋಗ್ಬಿಟ್ಟಿದೆ.
ಹೌದು. ಹೌದು. ಲವ್ ಅಂದ್ರೇನೆ ಹಾಗೆ ಆಕ್ಚುಲಿ.
ಹಾ, ಕಣ್ಣು ಯಾರಿಗೆ ಕಾಣಿಸೋದಿಲ್ಲ ಪ್ರೀತಿ ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಎಕ್ಸ್ಪ್ಲೈನ್ ಮಾಡುವಂಥದ್ದು ಜಾಸ್ತಿ ಏನಿಲ್ಲ ಇಲ್ಲಿ. ಯಾಕಂದ್ರೆ ಈ ಪ್ರೀತಿ ಅನ್ನುವಂಥದ್ದು ಹಾಗೆ. ಸೊ ಪ್ರೀತಿ ಆಗ್ಬಿಟ್ಟಿದೆ ಮಗಳಿಗೆ, ಬುದ್ಧಿವಾದ ಹೇಳ್ಬಿಟ್ಟಿದ್ದಾನೆ ಅಪ್ಪ.
ಹೌದು. ಇಲ್ಲ, ಆಕ್ಚುಲಿ ನೋಡಿ, ಪ್ರೀತಿ ಆಗೋದು ಸಹಜ, ಇಲ್ಲ ಅಂತಲ್ಲ.
ಹೌದು,
ಬಟ್ ಆ ಹುಡುಗಿಗೆ ತಿಳಿಸಿ ಹೇಳುವಂತಹ ಕೆಲಸವನ್ನ ಮಾಡ್ಬೇಕಾಗಿತ್ತು ಪೋಷಕರು.
ಮಾಡಿದ್ದಾನೆ ಮಾಡಿದ್ದಾನೆ ಮಾಡಿದ್ದಾನೆ, ಅವ್ರ ತಂದೆ ಮಾಡಿದ್ದಾನೆ.
ಆದ್ರೆ ಇಲ್ಲಿ ತಂದೆ ಮಾಡಿರೋದು ಹೇಗಿದೆ ಅಂತಂದ್ರೆ, ನೋಡಿ, ಈ ಪ್ರೀತಿ ಮಾಡಿದ್ರೆ ಹಾಗಾದ್ರೆ ಕೊಲೆ ಮಾಡೋದೇನಾ ಕೊನೆಘಟ್ಟ ಹೇಳಿ?
ಹ್ಮ್ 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 ಹ್ಮ್
ಹಾಗಾದ್ರೆ ಎಷ್ಟು ಜನ ಈಗ ಪ್ರೀತಿ ಮಾಡ್ತಾ ಇಲ್ಲ, ಎಷ್ಟು ಜನ ಈಗ ಪ್ರೀತಿ ಮಾಡಿ ಮದುವೆ ಆಗಿಲ್ಲ, ಅದಕ್ಕೆ
ಹ್ಮ್ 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 ಆ ಪ್ರೀತಿ ಮಾಡಿ ಮದುವೆ ಮಾಡಿಕೊಂಡು ಜಯಿಸಿದ್ದವರು ಬಹಳಷ್ಟು ಜನ ಇದ್ದಾರೆ.
ಇದ್ದಾರೆ.
ಬಹಳಷ್ಟು ಜನ ಪ್ರೀತಿ ಮಾಡಿ ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿರುವಂಥ ಗಂಡದರು ಕೂಡ ನಾವು ನೋಡಿದ್ದೀವಿ.
ಹೌದು.
ಅದು ಕೂಡ ಗಮನಿಸಬೇಕಾಗುತ್ತೆ. ಯಾಕಂದ್ರೆ ಬರೀ ಕೇವಲ ಪ್ರೀತಿ ಮಾಡೋದಲ್ಲ ಚಂದ್ರಕಲಾ, ಇಲ್ಲಿ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನ ಕೊಡಬೇಕು.
ಇನ್ನೊಂದು, ಅವ್ರಿಗೆ 18 ವರ್ಷ ಅಷ್ಟೇ
ಎಷ್ಟೇ ಇದು.
ಹ್ಮ್ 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 ಎಸ್ ಹ್ಮ್ ಹ್ಮ್
18 ವರ್ಷ ಅಷ್ಟೇ ಆಗಿರೋದು. ಹೇಳಿದ್ರೆ ಮನೇಲಿ ಹೇಳಿದ್ದಾರೆ, ಬಟ್ ಕೇಳುವಂತಹ ಪರಿಸ್ಥಿತಿ ಆ ಹುಡುಗಿಗೆ ಇರ್ಲಿಲ್ಲ ಆಕ್ಚುಲಿ.
ಇಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ.
ಹ್ಮ್
ಸೊ ಅದ್ರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಕೂಡ ಇದೆ, ಅದನ್ನು ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಎಸ್, ನಾವು ಕಲಬುರಗಿ ಜಿಲ್ಲೆ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ ಇಲ್ಲಿ ಕಣಜ ಅಂತ ಕರಿತೀವಿ, ತೊಗರಿ ನಾಡು ಅಂತ ನಾವು ಕರಿತೀವಿ. ಕಲಬುರಗಿ ಜಿಲ್ಲೆಯಲ್ಲಿ ಮರ್ಯಾದೆ ಹತ್ಯೆ, ಮೇಳಕುಂದ ಬಿ ಗ್ರಾಮದಲ್ಲಿ ಮರ್ಯಾದೆ ಹತ್ಯೆ ಆಗಿರುವಂಥದ್ದು.
ಹ್ಮ್
ಮಗಳನ್ನೇ ಕೊಂದು ಸಾಕ್ಷ್ಯನಾಶಕ್ಕೆ ತಂದೆ ಒಂದಿಷ್ಟು ಪ್ರಯತ್ನವನ್ನ ಮಾಡ್ತಾನೆ. ಮಗಳನ್ನ ಕೊಂದಿರುವ ತಂದೆ ಶಂಕರ್ ಕೊಳ್ಳೂರ್ ಅಂತ ಅಂತಾನೆ. ಗ್ರಾಮದ ಆಟೋ ಡ್ರೈವರ್ ಅನ್ನ ಪ್ರೀತಿಸ್ತಾ ಇದ್ದಂತ ಮಗಳು ಅನ್ಯ ಜಾತಿ ಯುವಕನ ಪ್ರೀತಿಸಿದ್ದಕ್ಕೆ ಹೆತ್ತವರಿಂದ ಕಿಡಿ. ನೋಡಿ, ಅನ್ಯ ಜಾತಿ ಅವರನ್ನ ಒಂದಿಷ್ಟು ಪ್ರೀತಿಸಿದ್ರು ಅನ್ನುವಂಥದ್ದು.
ಹ್ಮ್
ಪ್ರೀತಿಗೆ ಕಣ್ಣಿಲ್ಲ ರೀ, ನಿಜವಾಗ್ಲೂ ಕೂಡ ಒಪ್ತೀವಿ. ಆದ್ರೆ ಸಮಾಜಕ್ಕೆ ಒಂದಿಷ್ಟು ಸಂದೇಶ ಸಾರಬೇಕಾಗಿತ್ತು. ತಂದೆ ಹೇಳ್ಬೋದಾಗಿತ್ತು, ಇನ್ನೂ ಕೂಡ ಬುದ್ಧಿ ಹೇಳ್ಬೋದಾಗಿತ್ತು.
ನಿಜ.
ಯಾಕಂದ್ರೆ ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬದಲಾವಣೆ ಆಗಿದ್ದಾರೆ ಚಂದ್ರಕಲಾ, ಸಾಕಷ್ಟು ಬದಲಾವಣೆ ಆಗಿದ್ದಾರೆ.
ನಿಜ.
ನೀನ್ ಏನಾದ್ರೂ ಚಿಕ್ಕ ಚಿಕ್ಕ ವಿಷಯಕ್ಕೆ ಒಂದಿಷ್ಟು ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದಿದೆ ನೋಡಿ.
ಚಿಕ್ಕ ಚಿಕ್ಕ ಮಕ್ಕಳೇ. ಹೌದು ಹೌದು.
10th, 9th, ಈಗ 8th ಈ ವಯಸ್ಸಿನ ಮಕ್ಕಳಿಗೆ ಹೇಳೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ.
ಏಯ್ತು
ತಂದೆ ತಾಯಿಗೆ ಹಿಂಗೆ ಅಂತಂದ್ರೆ ಏನಪ್ಪಾ ಇದು, ಅಂಗೈಯಲ್ಲಿ ಬೆಳೆಸ್ಕೊಂಡು ಬೆಳೆಸಿರ್ತಾರೆ ಮಕ್ಕಳನ್ನ, ಬಹಳ ಮುದ್ದಾಗಿ ಬೆಳೆಸಿರ್ತಾರೆ.
ಮುದ್ದಾಗಿ ಬೆಳೆಸಿರ್ತಾರೆ.
ಅಂತ ಮಕ್ಕಳು ಈ ರೀತಿಯಾದಂಥ ಕೆಲಸ ಮಾಡಿದ್ರೆ ಯಾವ ತಂದೆ ಆದ್ರೂ ಸಹಿಸ್ಕೊಳ್ತಾನೆ ಚಂದ್ರಕಲಾ? ಇಲ್ಲಿ ಯಾವ ತಂದೆ ಆದ್ರೂ ಸಹಿಸ್ಕೊಳ್ತಾನೆ?
ಅಲ್ಲ, ಸಹಿಸ್ಕೊಳ್ಳೋದಿಲ್ಲ, ಇಲ್ಲ ಇಲ್ಲ, ಆಕ್ಚುಲಿ ಸಹಿಸ್ಕೊಳ್ಳೋದಿಲ್ಲ ನಿಜ ಸಿರಾಜ್, ಇಲ್ಲ ಅಂತ ನಾವ್ ಹೇಳೋದಿಲ್ಲ.
ಹ್ಮ್ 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 ಹ್ಮ್
ಬಟ್ ಪ್ರೀತಿ ಮಾಡಿರೋರ್ಗೆ ಈ ರೀತಿಯಾದಂತಹ ಶಿಕ್ಷೆಗಳನ್ನ ಕೊಡ್ತಾರೆ ಅಂತಂದ್ರೆ ಅದು ಹೆಂಗೆ ಡೈಜೆಸ್ಟ್ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಯಾವ ಕಾಲದಲ್ಲಿ ಇದ್ದಾರೆ ಅಂತನಾ? ಹ್ಮ್ ಎಸ್ ಹ್ಮ್
ಈಗ ತಿಳಿಸಿ ಬುದ್ಧಿ ಹೇಳ್ಬೋದಿತ್ತು, ಇಲ್ಲ ಅಂತಲ್ಲ. ಬಟ್ ಆ ಹುಡುಗಿಗೆ ರಾತ್ರಿ ಎಲ್ಲ ಫುಲ್ ಹೊಡೆದು ಅದಾದ ನಂತರ ಬೆಂಕಿಯಲ್ಲಿ ಸುಟ್ಟು ಬಹಳ ಹತ್ಯೆ ಮಾಡಿ ಎತ್ತ ಮಗಳನ್ನೇ ಈ ರೀತಿ ಹತ್ಯೆಗೈತಾರೆ ಅಂತಂದ್ರೆ ಅವರ ಮನಸ್ಸು ಎಷ್ಟು ಕ್ರೂರವಾಗಿರ್ಬೇಕು ಅಂತ ನಾವು ಯೋಚನೆ ಮಾಡ್ಲೇಬೇಕಾಗುತ್ತೆ.
ಹ್ಮ್ ಹ್ಮ್ ಬಹಳ ಕ್ರೂರವಾಗಿ. ಎಸ್, ಮತ್ತೊಂದಿಷ್ಟು ಅಪ್ಡೇಟ್ ಇದೆ. ಹ್ಮ್ ಹ್ಮ್ ಹ್ಮ್
ನೋಡಿ, ಇನ್ನ ನೆಕ್ಸ್ಟ್ ಬ್ರೇಕಿಂಗ್ ಅನ್ನ ಗಮನಿಸೋದಾದ್ರೆ, ಪ್ರೀತಿಸಿದ ಹುಡುಗನನ್ನ ಬಿಡೋದಿಲ್ಲ ಅಂತ ಹಠ ಬಿಟ್ಬಿಟ್ಟಿದ್ಲಂತೆ.
ಎಸ್, ಅಪ್ಡೇಟ್. ಹ್ಮ್ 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 ಎಸ್, ಅನ್ಯ ಜಾತಿಯ ಹುಡುಗನನ್ನ ಲವ್ ಮಾಡಿದ್ದಕ್ಕೆ ಮಗಳು ಕೊಲೆ. ಕಲಬುರಗಿಯಲ್ಲಿ ಶಂಕರ್ ಎಂಬಾತನಿಂದ ಮರ್ಯಾದೆ ಹತ್ಯೆ. 18 ವರ್ಷದ ಮಗಳನ್ನೇ ಕೊಂದಂತ ತಂದೆ ನೋಡಿ ಶಂಕರ್ ಅಂತ. ಮರ್ಯಾದೆ ಹತ್ಯೆಗೊಳಗಾದಂತ ಯುವತಿ ಕವಿತಾ ಅಂತ. ಮಗಳನ್ನ ಕೊಂದು ವಿಷ ಕುಡಿದಿದ್ದಾರೆ ಅಂತ ಕತೆ ಕಟ್ಟಿದಂತ ತಂದೆ. ನೋಡಿ, ಪೊಲೀಸರ ತನಿಖೆ ವೇಳೆ ಬಯಲಾಯಿತು ಮರ್ಯಾದೆ ಹತ್ಯೆ ಅಂತ. ತಂದೆ ಶಂಕರ್ ಕೊಳ್ಳೂರು ಬಂಧನ ಆಗುತ್ತೆ. ಸಾಥ್ ಕೊಟ್ಟವರು ಕೂಡ ಒಂದಿಷ್ಟು ಅರೆಸ್ಟ್ ಮಾಡೋದಕ್ಕೆ ಪೊಲೀಸ್ ಅಧಿಕಾರಿಗಳು ಕೂಡ ಮುಂದಾಗಿದ್ದಾರೆ. ಸಾಥ್ ನೀಡಿದಂತ ಶೆಡೋ ಮತ್ತು ದತ್ತಪ್ಪ ಏನಿದ್ದಾರೆ ಅವರು ಒಂದಿಷ್ಟು ಬಂಧನ ಆಗುವಂತ ಎಲ್ಲಾ ಲಕ್ಷಣಗಳು ಕಾಣಿಸುತ್ತೆ. ನೋಡಿ, 18 ವರ್ಷದ ಮಗಳು ಬಹಳ ಮುದ್ದಾಗಿ ಬೆಳೆಸಿದ್ರು. ಆದ್ರೆ ತಂದೆ ಹೇಳಿದಂತ ಮಾತುಗಳನ್ನ ಮಗಳು ಕೇಳಲಿಲ್ಲ ಅನ್ನುವಂಥ ಕಾರಣದಿಂದಾಗಿ, ಹೌದು ಅವನೇ ಬೇಕು, ಪ್ರೀತಿ ಮಾಡಿದ್ದಾರೆ ಅಂದ್ರೆ ಒಂದ್ 2-3 ವರ್ಷ ಪ್ರೀತಿ ಮಾಡಿರಬಹುದು.
ಅವನೇ ಬೇಕು ಅಂತ ಹಿಡಿದಿದ್ಲಂತೆ ಈ ಹುಡುಗನೇ.
ಸೊ ಹಾಗಾಗಿ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಇದೇ ಯುವಕ ಬಹಳ ಪ್ರೀತಿಯಿಂದ ಮುದ್ದಾಗಿ ಇವರು ಕೂಡ ಸಾಕಿರ್ತಾರೆ, ಅವರು ಕೂಡ ಸಾಕಿರ್ತಾರೆ. ಯಾಕಂದ್ರೆ ಈಗ 9 ತಿಂಗಳು ಹೆತ್ತು ಹೊತ್ತು ಬೆಳೆಸಿರ್ತಾರಲ್ಲ ತಾಯಿಗೆ, ತಾಯಿ ಪ್ರೀತಿಗಿಂತ ಇವ್ರ ಪ್ರೀತಿ ಜಾಸ್ತಿ ಆಗ್ಬಿಡ್ತಾ ಚಂದ್ರಕಲಾ ಇಲ್ಲಿ.
ಹಂಗೆ ನಿಜ ನಿಜ. ಆಕ್ಚುಲಿ ಇಲ್ಲ, ಈಗ ಇತ್ತೀಚಿನ ದಿನಗಳಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ತುಂಬಾ ಚಿಕ್ಕ ವಯಸ್ಸಿಗೆನೆ ಅಟ್ರಾಕ್ಟ್ ಆಗ್ಬಿಡ್ತಾರೆ.
ಇವ್ರ ಪ್ರೀತಿ ಜಾಸ್ತಿ ಆಗ್ಬಿಡ್ತಾ? ಹಾ,
ಇದು ಎಲ್ಲ ಹೆಣ್ಮಕ್ಳು.
ಎಲ್ಲ ಅಟ್ರಾಕ್ಟ್ ಆಗ್ಲಿ ಬಿಡಿ ಚಂದ್ರಕಲಾ. 9 ತಿಂಗಳು ಹೆತ್ತು ಹೊತ್ತು ಬೆಳೆಸದಂತ ತಾಯಿ, ತಂದೆ, ಕಷ್ಟಪಟ್ಟು ಬೆಳೆಸಿರುವಂತ ತಂದೆ.
ಹೌದು.
ಸೊ ಅವರ ಪ್ರೀತಿಗಿಂತ ಇವರು ನಿನ್ನೆ ಮೊನ್ನೆ ಬಂದವರ ಪ್ರೀತಿ ಹೆಚ್ಚಾಗೋಗ್ಬಿಡ್ತಾ?
ನಿನ್ನೆ ಮೊನ್ನೆ ಬಂದವ್ರ ಪ್ರೀತಿ ಹೆಚ್ಚಾಗ್ಬಿಡುತ್ತಾ. ಅದಕ್ಕೆ ಹೇಳೋದ್ರಿ, ತಂದೆ ತಾಯಿ ಮಾತುಗಳನ್ನ ಕೇಳಬೇಕು. ತಂದೆ ತಾಯಿ ಮಾತುಗಳನ್ನ ಕೇಳಿದಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಮಗಳಾಗಿರ್ಬೋದು ಮಗ ಆಗಿರ್ಬೋದು ದಾರಿ ತಪ್ಪೋದಕ್ಕೆ ಸಾಧ್ಯನೇ ಇಲ್ಲ, ದಾರಿ ತಪ್ಪೋದಕ್ಕೆ ಸಾಧ್ಯನೇ ಇಲ್ಲ.
ನಿಜ.
ನಾನು ಬಹಳ ಈ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟಾಗ ಯಾರಾದ್ರೂ ನನ್ನ ಮುಂದೆ ಮಾತಾಡ್ಬಿಟ್ರೆ ತಲೆ ಕೆಟ್ಟೋಗ್ಬಿಡುತ್ತೆ ನನಗೆ. ನಿಜವಾಗ್ಲೂ ಕೂಡ ಮಾಡ್ರಿ, ಪ್ರೀತಿ ಮಾಡಿ, ಮನೆಯಲ್ಲಿ ಹೇಳಿ ಒಪ್ಸಿ, ಮದುವೆ ಆಗಿ ಆರಾಮಾಗಿ ಜೀವನ ಮಾಡಿ, ಲೈಫ್ ಎಂಜಾಯ್ ಮಾಡಿ.
ಹೌದು.
ಅದನ್ನ ಬಿಟ್ಬಿಟ್ಟು ಈ ರೀತಿಯಾದಂಥ ಸಾವು ನೋಡಿ, ಯಾವತ್ತಾದ್ರೂ ಊಹೆ ಮಾಡ್ಕೊಂಡಿರ್ದಳ ಕವಿತಾ ಅನ್ನುವಂಥ ಹುಡುಗಿ, ಆ ಊಹೆ ಮಾಡ್ಕೊಂಡಿರ್ದಳ, ನನ್ನಪ್ಪ ಹಿಂಗೆ ಮಾಡ್ಬಿಡ್ತಾನೆ ನನಗೆ, ನನ್ನ ಪ್ರೀತಿ ಗೊತ್ತಾಗ್ಬಿಟ್ರೆ, ಅದನ್ನೇ ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ರೆ, ಅವ್ರ ಮನೆಯವರು ಇವ್ರ ಮನೆಯವರು ಮಾತಾಡ್ಕೊಂಡ್ಬಿಟ್ರೆ, ಈ ಜಾತಿ ಜಾತಿಗಳು ತರ್ತಾರಲ್ಲ ಈ ಪ್ರೀತಿ ವಿಚಾರದಲ್ಲಿ, ನಿಜವಾಗ್ಲೂ ಕೂಡ ಸಾಕಷ್ಟು ಇದೇ ರೀತಿಯಾದಂಥ ಘಟನೆಗಳು ಬೆಳಕಿಗೆ ಬರ್ತಾ ಇಲ್ಲ ಅಷ್ಟೇ, ಬೆಳಕಿಗೆ ಬರ್ತಾ ಇಲ್ಲ, ಬೆಳಕಿಗೆ ಬರ್ತಾ ಇಲ್ಲ.
ಯಾರಿಗೂ ಬರಬಾರ್ದು ಅಲ್ವಂತ. ಹೌದು, ಎಷ್ಟೋ ಆಗ್ತಾ ಇದೆ.
ಸೊ ಅನ್ಯ ಜಾತಿಯವ್ರನ್ನ ಪ್ರೀತಿ ಮಾಡಿದ್ರು, ಅವರನ್ನ ಪ್ರೀತಿ ಈ ರೀತಿಯಾದಂಥ ಪ್ರೀತಿ ಯಾಕ್ರಿ ಇದೆಲ್ಲ?
ಅನ್ಯ ಕೋಮಿನವ್ರನ್ನ ಪ್ರೀತಿ ಮಾಡಿದ್ರು,
ಯಾವ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ, ಯಾವ ಕಾಲಘಟ್ಟದಲ್ಲಿ ಬದುಕ್ತಾ ಇದ್ದೀವಿ ಅದು ಗೊತ್ತಾಗ್ತಾ ಇಲ್ಲ.
ತುಂಬಾ ಫಾರ್ವರ್ಡ್ ಇದೆ ಆಕ್ಚುಲಿ.
ಬಟ್ ಈ ಹಳ್ಳಿ ಸೈಡು ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ, ಇನ್ನೂ ಜಾತಿ ಜೀವಂತವಾಗಿದೆ.
ಜಾತಿ ಜೀವಂತವಾಗಿದೆ ಹೇಳ್ಬೇಕು ಅಂತಂದ್ರೆ. ಹೌದು.
ಇವರು ಇದೇ ಜಾತಿಯಲ್ಲಿ ಹುಟ್ಟಿದ್ರೆ ಇದೇ ಜಾತಿ ಹುಡುಗನನ್ನ ಮದುವೆ ಆಗ್ಬೇಕು, ಅವರು ಅದೇ ಜಾತಿಯಲ್ಲಿ ಹುಟ್ಟಿದ್ರೆ ಅದೇ ಜಾತಿಯನ್ನ ಹುಡುಗನನ್ನ ಹುಡುಗಿಯನ್ನ ಮದುವೆ ಆಗ್ಬೇಕು.
ಹೌದು, ಅದೇ ಆಕ್ಚುಲಿ ಥಾಟ್ ಇರೋದೇ ಅದು.
ಅಂತಂದ್ರೆ ಅವರ ಸಂಪ್ರದಾಯ ಅವರ ಪದ್ಧತಿ ಪ್ರಕಾರ ಆಗಬೇಕು ಅನ್ನುವಂಥದ್ದು. ಮತ್ತೊಂದು ಕಡೆ ಒಂದಿಷ್ಟು ಅಪ್ಡೇಟ್ ಇದೆ, ನೋಡ್ತಾ ಹೋಗೋಣ. ಎಸ್, ಪ್ರೀತಿಸಿದ ಹುಡುಗನನ್ನ ಬಿಡಲಿಲ್ಲ ಎಂದು ಹಠ.
ನೋಡಿ,
ಎಸ್
ಪ್ರೀತಿಸಿದ ಹುಡುಗನನ್ನ ಬಿಡೋಲ್ಲ ಅಂತ ಹಠವನ್ನ ತೊಟ್ಟಿದ್ಲಂತೆ ಈ ಯುವತಿ. ಮಗಳಿಗೆ ಬುದ್ಧಿ ಹೇಳಿದ್ರು ಕೂಡ ಕೇಳದೇ ಇದ್ದದಕ್ಕೆ ಕೊಲೆ ಒಂದೇ ಆಧಾರ ಅನ್ಕೊಂಡ್ಬಿಟ್ಟಿದ್ದಾರೆ. ಇಬ್ಬರು ಸಂಬಂಧಿಕರ ಜೊತೆ ಸೇರ್ಕೊಂಡು ತಂದೆಯಿಂದಲೇ ಕೊಲೆಯಾಗಿರೋದು. ಕತ್ತು ಹಿಸುಕಿ ಕೊಂದು ಮೈ ಮೇಲೆ ವಿಷವನ್ನ ಹಾಕಿದ್ರು. ಆತ್ಮಹತ್ಯೆ ಅಂತ ಬಿಂಬಿಸೋದಕ್ಕೆ ಪ್ರಯತ್ನ ಕೂಡ ಪಟ್ಟಿದ್ದಾರೆ. ಆತುರ ಆತುರವಾಗಿ ಹೊಲದಲ್ಲೇ ಸುಟ್ಟು ಹಾಕ್ಬಿಟ್ಟಿದ್ದಾರೆ. ಆತುರದಲ್ಲೇ ಈ ನಿರ್ಧಾರವನ್ನ ತಗೊಂಡಿದ್ದಾರೆ.
ಎಸ್,
ಪ್ರೀತಿಸಿದ ಹುಡುಗನನ್ನ ಬಿಡೋದಿಲ್ಲ ಅಂತ ಒಂದು ಕಡೆ ಈ ಹುಡುಗಿ ಪಟ್ಟು.
ಹಠ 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 ಅದು.
ನೋಡಿ, ಎಷ್ಟು ಇನ್ವಾಲ್ವ್ ಆಗಿದ್ರೆ ಅಷ್ಟು ಹಠ ಹಿಡಿತಾರೆ ಅಂತ
ಅಂದ್ರೆ ಹಿಂಗ್ ಹಠ ಅಂತಂದ್ರೆ ಇದು ಪ್ರೀತಿ ಅಲ್ಲ ಇದು ಚಂದ್ರಕಲಾ. ಒಂದು ಕಡೆ ಪ್ರೀತಿನೋ ಏನ್ ಕತೆನೋ ಗೊತ್ತಿಲ್ಲ. ನೋಡಿ, ಆ ರೀತಿಯಾಗಿ ಸುಟ್ಟು ಹೋಗೋದು ಎಷ್ಟರ ಮಟ್ಟಿಗೆ ಸರಿ?
ದೃಶ್ಯಗಳು ನೋಡ್ತಾ ಇದ್ವಿ.
ಆ ರೀತಿಯಾಗಿ ಸುಟ್ಟು ಹಾಕ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಇವರು ರಾಕ್ಷಸರ, ಇವರು ಮನುಷ್ಯರ, ಯಾರೂ ಕೂಡ ಗೊತ್ತಾಗ್ತಾ ಇಲ್ಲ.
ಅಲ್ಲೇ ನಿಂತಿದ್ದಾರೆ ನೋಡಿ, ಅವ್ರ ತಂದೆನೂ ಅಲ್ಲೇ ನಿಂತಿದ್ದಾರೆ.
ನೋಡಿ, ಪ್ರೀತಿಸದ ಹುಡುಗ ಬಿಡಲ್ಲ ಅಂತ ಒಂದ್ ಕಡೆ ಹಠ ಹಿಡ್ತಾಳಂತೆ ಕವಿತಾ. ನೋಡಪ್ಪ, ತಂದೆ ತಾಯಿ ಪ್ರೀತಿಗಿಂತ ಇವ್ರ ಪ್ರೀತಿನೇ ಜಾಸ್ತಿ ಆಗ್ಬಿಟ್ಟು ಮಗಳಿಗೆ ಬುದ್ಧಿ ಹೇಳಿದ್ರು ಕೂಡ ಕೇಳಲಿಲ್ಲ ಅಂತೆ. ಬಹಳಷ್ಟು ಬುದ್ಧಿ ಹೇಳಿರ್ತಾರೆ. ಯಾವಾಗ ಈ ವಿಚಾರ ಗೊತ್ತಾಗುತ್ತೆ, ಇವ್ರ ಫೋನಲ್ಲಿ ಮೆಸೇಜ್ ಮಾಡೋದಾಗಿರ್ಬೋದು, ಎಲ್ಲಾದ್ರೂ ಮೀಟ್ ಆಗಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ಹಿರಿಯರು ಒಂದಿಷ್ಟು ಗಮನಕ್ಕೆ ತಂದಿರ್ತಾರೆ. ಏಯ್ ನೋಡಪ್ಪ ಶಂಕರಪ್ಪ, ನಿನ್ನ ಮಗಳು ಈ ರೀತಿ ಮಾಡ್ತಾ ಇದ್ದಾಳೆ ಕಣ್ರಪ್ಪ, ಸೊ ಹಾಗಾಗಿ ಅವಳನ್ನ ಬುದ್ಧಿ ಹೇಳ್ರಿ ಅಂತ ಹೇಳ್ತಾರೆ.
ಹೌದು.
ಸೊ ಹಾಗಾಗಿ ಶಂಕರಪ್ಪ ಕೂಡ ಒಂದಿಷ್ಟು ಮನೆಗೆ ಬಂದಿರ್ತಾನೆ. ಬಂದು ಮಗಳಿಗೆ ಕವಿತಾ ಹೇಳಿರ್ತಾನೆ, ಯಾಕಪ್ಪ ಹಿಂಗ್ ಮಾಡ್ತಾ ಇದೀಯ ಅಂತಲ್ಲ, ನನ್ನ ಗಮನಕ್ಕೆ ಬಂದಿದೆ, ಅದನ್ನ ಬಿಟ್ಬಿಡು ಅಂತ ಹೇಳ್ತಾರೆ.
ಸೊ ಆಯ್ತು, ಒಂದು 15 ದಿನ ಹೋಗುತ್ತೆ, 20 ದಿನ ಹೋಗುತ್ತೆ, ಸರಿ ಹೋಗ್ತಾರೆ. ಅದಾದ ನಂತರವೂ ಕೂಡ ಹಠ ಬಿಡಂಗಿಲ್ಲ ಕವಿತಾ. ಸೊ ಬಿಡ್ಲಾರ ಸಮಯದಲ್ಲಿ ಏನ್ ಮಾಡ್ಬಿಡ್ತಾರೆ, ಇವಳು ನನ್ನ ಮರ್ಯಾದೆ ಕಳೆದು ಬಿಡ್ತಾಳೆ, ಇವಳು ನನ್ನ ಮರ್ಯಾದೆ ಹರಾಜಾಕ್ಬಿಡ್ತಾಳೆ.
ಹೌದು, ಮಾನ ಮರ್ಯಾದೆ.
ಇಷ್ಟು ದಿನಗಳ ಕಾಲ ನಾನು ಈ ಗ್ರಾಮದಲ್ಲಿ, ಈ ಊರಲ್ಲಿ ಒಂದು ಗತ್ತನ್ನ ಇಟ್ಕೊಂಡ್ ಬಂದಿದ್ದೀನಿ, ಒಂದು ಕದರನ್ನ ಇಟ್ಕೊಂಡ್ ಬಂದಿದ್ದೀನಿ, ಒಂದು ಮರ್ಯಾದೆ ಇಟ್ಕೊಂಡ್ ಬಂದಿದ್ದೆ ನಮ್ಮ ಕುಟುಂಬ, ನಮ್ಮ ಕುಟುಂಬಕ್ಕೆ ಇವಳು ಮುಳು ಆಗ್ತಾಳೆ ಅನ್ನುವಂಥ ಕಾರಣದಿಂದಾಗಿ ಶಂಕರಪ್ಪಗ ಒಂದೇ ಒಂದು ನಿರ್ಧಾರ ಏನಪ್ಪಾ ಅಂತಂದ್ರೆ, ಇವಳನ್ನ ಹೆಂಗಾದ್ರೂ ಮಾಡಿ ಕೊಲೆ ಮಾಡಿಬಿಡ್ಬೇಕು ಅನ್ನುವಂಥ ನಿರ್ಧಾರದಲ್ಲಿ ಅವರಪ್ಪ ಬಂದ್ಬಿಡ್ತಾನೆ.
ಹೌದು, ಧಕ್ಕೆ ಎಲ್ಲಿ ತಂದ್ಬಿಡ್ತಾಳೆ ಅಂತ ಭಯ. ಇದ್ರೆ ಇರ್ಲಿ, ಹೋದ್ರೆ ಹೋಗ್ಲಿ, ಕೇಳಿದ್ರೆ ಮಾತು ಕೇಳಲಿ, ಇಲ್ಲಾಂದ್ರೆ ಬೇಡ.
ಯಾಕಂದ್ರೆ ಆವಾಗ ಒಂದು ಕತೆ ಕಟ್ತಾರಂತೆ ಅವರು, ವಿಷ ಕುಡಿದ್ಬಿಟ್ಟಿದ್ದಾಳೆ ನನ್ನ ಮಗಳು, ಸೊ ವಿಷ ಕುಡಿದ್ಬಿಟ್ಟಿದ್ದಾಳೆ ಹಾಗಾಗಿ ಅನ್ನುವಂಥದ್ದು. ಸೊ ಅವಾಗ ಗೊತ್ತಾಗ್ಬಿಡುತ್ತೆ, ಪೊಲೀಸ್ ಅಧಿಕಾರಿಗಳು ತನಿಖೆ ಮಾಡ್ತಾರಲ್ಲ, ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಬಾಯಿ ಬಿಡಲೇಬೇಕಾಗುತ್ತೆ. ಯಾಕಂದ್ರೆ ಪೊಲೀಸರ ತನಿಖೆನೇ ಹಂಗೆ ಇರುತ್ತೆ.
ಹೌದು,
ಒಳ್ಳೆ ರಿಮಾಂಡ್ ತೊಗೊಂಡ್ಬಿಟ್ಟಿದ್ದಾರೆ ತಂದೆನ. ರಿಮಾಂಡ್ ತೊಗೊಂಡಂಥ ಸಂದರ್ಭದಲ್ಲಿ ಮಗಳನ್ನ ಕೇಳ್ತಾರೆ, ಏನಾಯ್ತು ಕತೆ, ಏನ್ ಕತೆ ಅಂತಂದಾಗ, ನೋಡಿ ಹಿಂಗಾಗೋಗ್ಬಿಟ್ಟಿದೆ, ಮರ್ಯಾದೆ ಹತ್ಯೆ ಅವಾಗ ಬಯಲಾಗ್ಬಿಡುತ್ತೆ.
ಹೌದು.
ಎಸ್, ಇದ್ರ ಕುರಿತಾಗಿ ಮತ್ತೊಂದಿಷ್ಟು ಅಪ್ಡೇಟ್ ಇದೆ ನೋಡಿ. ಪೊಲೀಸ್ ಠಾಣೆಗೆ ಅನಾಮಧೇಯ ವ್ಯಕ್ತಿಯಿಂದ ಒಂದಿಷ್ಟು ದೂರ ಆಗಿರುತ್ತೆ.
ಸೊ ಪೊಲೀಸ್ ಠಾಣೆಗೆ ಅನಾಮಧೇಯ ವ್ಯಕ್ತಿಯಿಂದ ದೂರು ದಾಖಲಾಗಿರುವಂತದ್ದು. ಮರ್ಯಾದಾ ಹತ್ಯೆ ಅಂತ ದೂರನ್ನ ನೀಡಿರ್ತಾರೆ ಅನಾಮಧೇಯ ವ್ಯಕ್ತಿ. ವಿಚಾರಣೆ ಬಳಿಕ ಕೃತ್ಯ ಬಟಾಬೈಲಾಗಿದೆ. ಆರೋಪಿ ತಂದೆ ಫೈನಲಿ ಅರೆಸ್ಟ್ ಆಗಿದ್ದಾರೆ. ಮಾಡಿದ್ದು ಮಾರಾಯ, ಹಂಗಾಗಿದೆ ಪರಿಸ್ಥಿತಿ.
ಎಸ್
ಈಗ ಮಾಡಿರುವಂತಹ ತಪ್ಪಿಗೆ ಶಿಕ್ಷೆಯನ್ನ ಅನುಭವಿಸಬೇಕಾದಂತಹ ಪರಿಸ್ಥಿತಿ ಉಲ್ಬಣ ಆಗಿದೆ. ನೋಡಿ, ಮಗಳನ್ನ ಹತ್ಯೆ ಮಾಡಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಶರಣಬಸಪ್ಪ ಕಮಿಷನರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಎಸ್.
ಸೊ ಏನ್ ಮಾತಾಡಿದ್ರು ಮುಂದುವರೆದು ಕೇಳ್ತಾ ಹೋಗೋಣ.
ಸ್ಟೇಷನ್ ಮೇಳಕುಂದ ಬಿ ಗ್ರಾಮದಲ್ಲಿ ಒಂದು ಕೊಲೆ ಪ್ರಕರಣ ವರದಿ ಬೆಳಕಿಗೆ ಬಂದಿದೆ. ಅದರಲ್ಲಿ ಪ್ರಾಥಮಿಕವಾಗಿ ನಮಗೆ ಒಂದು ಬಂದ ಮಾಹಿತಿ ಏನಂತಂದರೆ, ಒಂದು ಯುವತಿ ಅರೌಂಡ್ 18ರಿಂದ 20 ವರ್ಷದ ಯುವತಿ ಆತ್ಮಹತ್ಯೆ ಅಂತ ಪ್ರತಿಬಿಂಬಿಸಿ ಅದನ್ನು ಅಂತಿಮ ಸಂಸ್ಕಾರ ಮಾಡ್ತಾ ಇದ್ದಾರೆ. ವಿಷ ತೆಗೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡು ಮೃತರಾಗಿರ್ತಾರೆ ಮತ್ತು ಅಂತಿಮ ಸಂಸ್ಕಾರ ಮಾಡ್ತಾ ಇದ್ದಾರೆ. ಬಟ್ ಅದರಲ್ಲಿ ಕೊಲೆ ಮಾಡಿರುವ ಶಂಕೆ ಇದೆ ಅಂತ ಕೆಲವು ಖಚಿತ ಮಾಹಿತಿ ಬರುತ್ತೆ. ಆ ಹಿನ್ನೆಲೆಯಲ್ಲಿ ಸ್ಥಳೀಯ ಪೊಲೀಸರು ಹೋಗಿ ಅಲ್ಲಿ ಪ್ರಾಥಮಿಕ ವಿಚಾರಣೆಯನ್ನು ಮಾಡ್ತಾರೆ. ನಂತರ ಅದು ಏನು ಮಾಹಿತಿ ನೀಡಿದರೆ ಅದು ಖಚಿತವಾದ ನಂತರ ನಾವು ಕೂಡ ಹಿರಿಯ ಅಧಿಕಾರಿಗಳೆಲ್ಲ ಸ್ಥಳಕ್ಕೆ ವಿಸಿಟ್ ಮಾಡ್ತೀವಿ ಮತ್ತು ನಮ್ಮ ಸೋಕೋ ಟೀಮ್ ಮತ್ತು ಫೋರೆನ್ಸಿಕ್ ಟೀಮ್ಸ್ ಮತ್ತು ಎಲ್ಲ ವೈಜ್ಞಾನಿಕವಾಗಿ ಏನೇನು ತನಿಖೆ ಆಗಬೇಕು ಎಲ್ಲ ಆಯಾಮಗಳಲ್ಲಿ ಮಾಹಿತಿ ಕಲೆ ಹಾಕಿದಾಗ ಅದು ನಿಜ ಸತ್ಯಾಂಶ ಬೆಳಕಿಗೆ ಬರುತ್ತೆ. ಬೇಸಿಕಲಿ ನಡೆದಿದ್ದೇನಂತಂದರೆ, ಇವರೇನು ಮೃತರಾಗಿದ್ದಾರೆ, ಕವಿತಾ ಅಂತ 18 ವರ್ಷ, PU education ಮುಗಿದಿದೆ ಸೈನ್ಸಲ್ಲಿ. ಅವರು ಬೇರೆ ಜಾತಿಯ ಹುಡುಗನಿಗೆ ಒಬ್ಬನಿಗೆ ಪ್ರೀತಿ ಮಾಡ್ತಾಯಿದ್ದರು. ಅದಕ್ಕೆ ಕುಟುಂಬದ ಒಂದು ಏನಂತಾರೆ ಪೋಷಕರ ಅದಕ್ಕೆ ಒಂದು ಅಡೆ ಇತ್ತು. ಅಂದರೆ ಬೇಸಿಕಲಿ ಈ ತಂದೆ ತಾಯಿಯವರಿಗೆ ಒಟ್ಟು 5 ಜನ ಹೆಣ್ಮಕ್ಳಿದ್ರು. ಅದರಲ್ಲಿ 2 ಜನ ಹುಡುಗಿಯರ ಮದುವೆ ಆಗಿತ್ತು, ಇನ್ನೂ 3 ಜನರ ಹುಡುಗಿಯರ ಮದುವೆ ಆಗೋದು ಬಾಕಿ ಇದೆ. ಈ ರೀತಿ ಅನ್ಯ ಜಾತಿಯ ಹುಡುಗನಿಗೆ ಮದುವೆ ಆದರೆ ಊರಲ್ಲಿ ಗ್ರಾಮಸ್ಥರು ಏನಂತಾರೆ ಮತ್ತು ಒಂದು ಲವ್ ಮ್ಯಾರೇಜ್ ಬಗ್ಗೆನೇ ಒಂದು ಥರ ಕೆಟ್ಟದಾಗಿ ಊರಲ್ಲಿ ಮಾತಾಡ್ತಾರೆ. ಎರಡನೇದು, ಈ ಉಳಿದ ಹುಡುಗಿಯರ ಮದುವೆಗೂ ಕೂಡ ಇದು ಅಡಚಣೆ ಆಗ್ಬೋದು ಅಂತ ಹೇಳಿ ಸುಮಾರು ಅದಕ್ಕೆ ಅವರು ತಿಳುವಳಿಕೆ ಹೇಳಲಿಕ್ಕೆ ಟ್ರೈ ಮಾಡ್ತಾರೆ. ಸಂಬಂಧಿಕರಿಂದ ತಿಳಿಸ್ಲಿಕ್ಕೆ ಟ್ರೈ ಮಾಡಿದ್ದಾರೆ ಮತ್ತು ಇದನ್ನೆಲ್ಲ ಬಿಟ್ಟು ಓದಿನ ಕಡೆ ಹೆಚ್ಚು ಗಮನ ಕೊಡು ಅಂತೆಲ್ಲನೂ ಕೂಡ ಹೇಳಿದ್ದಾರೆ. ಆದರೂ ಅವರು ಹುಡುಗಿ ಒಪ್ಪದಿದ್ದರಿಂದ ಏನು ಘಟನೆ ಆಯಿತು ಅಂದರೆ, ಮೊನ್ನೆ ದಿನ ಏನು ಕ್ರಿಮೇಷನ್ ಮಾಡಿದ್ರು, ಅದರ ಹಿಂದಿನ ರಾತ್ರಿ ಸುಮಾರು 12 ಗಂಟೆಗೆ ಇವರ ಹುಡುಗಿಯ ತಂದೆ ಶಂಕರ್ ಅಂತ ಮತ್ತು ಅವರ ಜೊತೆ ಇಬ್ಬರು ಸಂಬಂಧಿಕರಿದ್ದಾರೆ. ಒಬ್ಬನು ತಮ್ಮನ ಮಗ ಇದ್ದಾನೆ ಮತ್ತು ಇನ್ನೊಬ್ಬನು ಕೋ ಬ್ರದರ್, ಹೀಗೆ ಒಟ್ಟು 3 ಜನ ಸೇರಿಕೊಂಡು ಅವಳಿಗೆ ಕತ್ತುಚಿಕ್ಕಿ ಸಾಯಿಸಿರ್ತಾರೆ. ಮತ್ತು ಮೃತಳಾದ ನಂತರ ಅಲ್ಲೇನು ಒಂದು ಪೆಸ್ಟಿಸೈಡ್ ಇತ್ತು, ಆ ಪೆಸ್ಟಿಸೈಡ್ ಬಾಟಲನ್ನು ತೆಗೆದು ಅವಳ ಬಾಯಲ್ಲಿ ಕೂಡ ಪೆಸ್ಟಿಸೈಡನ್ನು ಹಾಕಿ ಆತ್ಮಹತ್ಯೆಯ ರೀತಿ ಒಂದು ಅದನ್ನು ಬಿಂಬಿಸಿ ಗ್ರಾಮಸ್ಥರಿಗೆಲ್ಲ ನಂಬಿಸ್ತಾರೆ ಮತ್ತು ಸೂಸೈಡ್ ಅಂತ ಹೇಳಿ ಅವರ ಅಂತಿಮ ಸಂಸ್ಕಾರ ನಡೆಸ್ತಾ ಇರ್ತಾರೆ. ಈ ನಮ್ಮದು ಚೈನ್ ಆಫ್ ಈವೆಂಟ್ಸು, ಅವ್ರದ್ದು ಮೂಮೆಂಟ್ಸ್ ಮತ್ತು ಆತುರದಲ್ಲಿ ಏನಿದು ಶವ ಸಂಸ್ಕಾರ ಮಾಡಿದ್ರೆ ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಮಾಹಿತಿ ಕಲೆ ಹಾಕಿದಾಗ ಈ ಎಲ್ಲ ಸತ್ಯಾಂಶ ಬೆಳಕಿಗೆ ಬರುತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಸುಮೋಟೋ ಅವ್ರ ಮೇಲೆ ಕೊಲೆ ಮತ್ತು ಸಾಕ್ಷ್ಯನಾಶ ಅದರಲ್ಲಿ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಈಗಾಗಲೇ 3 ಜನ ಆರೋಪಿಗಳನ್ನು ಸ್ಥಳೀಯ ಪೊಲೀಸರು ಬಂಧಿಸಿದ್ದಾರೆ ಮತ್ತು ಎಲ್ಲ ರೀತಿಯ ಒಂದು ವೈಜ್ಞಾನಿಕವಾಗಿ ತನಿಖೆ ಮುಂದುವರಿತಾ ಇದೆ.